59 ತಿಂಗಳ ನಾವು ಅಭಿವೃದ್ಧಿ ಕೆಲಸವನ್ನು ನಾವು ಮಾಡಬೇಕನ್ನುವಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ನಾನು ಪ್ರತಿಯೊಂದು ಗ್ರಾಮ ಪಂಚಾಯತಿಗೆ ಭೇಟಿ ಕೊಡ್ತೇನೆ, ಪ್ರತಿಯೊಂದು ಗ್ರಾಮ ಪಂಚಾಯತಿಗೆ ನಾನು ಭೇಟಿ ಕೊಡ್ತೇನೆ. ನಿಮ್ಮ ಎಷ್ಟು ಗ್ರಾಮಗಳಿದ್ದಾವೆ ಒಂದೊಂದು ಪಂಚಾಯತಿಯಲ್ಲಿ, 3 ಗ್ರಾಮ, 4 ಗ್ರಾಮ, 5 ಗ್ರಾಮ, 6 ಗ್ರಾಮ, ಆ ಗ್ರಾಮ ಯೋಜನೆಯನ್ನು ಮಾಡಬೇಕನ್ನುವಂಥದ್ದನ್ನ ನಾನು ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇನೆ. ಅದರ ಜೊತೆಗೆ NREGಯಲ್ಲಿ ನಾವು ಸಾಕಷ್ಟು ರಸ್ತೆಗಳನ್ನು ಮಾಡಿದ್ದೇವೆ. ಅದರ NREG ಅಡಿಯಲ್ಲಿ ಯಾವ ರೀತಿ ಒಂದು ಗ್ರಾಮದ ನೈರ್ಮಲ್ಯಕ್ಕೋಸ್ಕರ ಅಲ್ಲಿರುವಂತಹ ಡ್ರೈನೇಜ್ ಸಿಸ್ಟಮ್ ಅನ್ನು ಯಾವ ರೀತಿ ಮಾಡಬೇಕನ್ನುವಂಥದ್ದು ಕೊಟ್ಟಿದ್ದೇನೆ. ಮತ್ತು ಗ್ರಾಮಗಳಲ್ಲಿ ಶಾಲಾ ಆವರಣವನ್ನು ಅಭಿವೃದ್ಧಿ ಮಾಡುವಂಥ ಮತ್ತು ಗ್ರಾಮದ ಪರಿಸರವನ್ನು ಉತ್ತಮಗೊಳಿಸುವಂತಹ ಕೆಲಸವನ್ನ ಯಾವ ರೀತಿ ಮಾಡಬೇಕನ್ನುವಂಥ ಸೂಚನೆಯನ್ನು ಆಗಿದ್ರು. ಯಾರು ಉತ್ತಮ ಕೆಲಸ ಮಾಡಿದ್ರು, ಯಾರು ಒಳ್ಳೆ ಕೆಲಸ ಮಾಡಿದ್ರು ಅವರನ್ನು ಕೂಡ ಆಯ್ಕೆ ಮಾಡಿದ್ರು. ಹೀಗಾಗಿ ಅನುಭವ ಇದ್ದವರು ಇದ್ದಾರೆ, ಹೊಸ ಯುವ ಶಕ್ತಿಯೂ ಕೂಡ ಇದೆ. ಪೂರ್ಣ ಅವಧಿ ಅಷ್ಟೇ ಅಲ್ಲ, ಅವ್ರ ನೇತೃತ್ವ ಮುಂದಿನ ಚುನಾವಣೆಯಲ್ಲಿ ಗೆದ್ದು ಇಲ್ಲೇ ನಮ್ಮ ವಿಜಯೋತ್ಸವವನ್ನು ನಾವು ಮಾಡ್ತೇವೆ. ಮುಂದಿನ ಸಬ್ಜೆಕ್ಟ್ ಹೋಗ್ರಿ, ಈ ಸಬ್ಜೆಕ್ಟ್ ಮಾತ್ರ ಉತ್ತಮರನ್ನ ಆಯ್ಕೆ ಮಾಡಿದ್ದಾರೆ ಅಂತ ನನ್ನ ಭಾವನೆ. ನಾನು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೆ, ಯಾರು ಸಣ್ಣ ವಯಸ್ಸಿನಲ್ಲಿಯೇ ಸಮಾಜ ಸೇವೆಯನ್ನು ಮಾಡಿದ್ದಾರೆ, ಗ್ರಾಮದ ಆಗುಹೋಗುಗಳಲ್ಲಿ ಭಾಗವಹಿಸಿದ್ದಾರೆ, ಅವರಿಗೆ ಇವತ್ತು ಜನ ಪುರಸ್ಕಾರವನ್ನು ಕೊಟ್ಟಿದ್ದಾರೆ.
ಹಾಗೂ ಗೃಹ ಸಚಿವರ ಅಧ್ಯಕ್ಷತೆ
ಸ್ವಲ್ಪ ಸರಿಯಪ್ಪ, ಸ್ವಲ್ಪ ಸರಿ ಸರ. ಸರ್ ಒಂದು ಫೋಟೋ ತಗೊಂಡು
ಸಾಂಕೇತಿಕವಾಗಿ ಹಾಗೂ ಸವಣೂರು ತಾಲೂಕಿಗೆ.
ಈ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಈ ಕಾಂಪಿಟೇಷನ್, ಈ ಆರೋಗ್ಯಕರವಾದಂಥ ಕಾಂಪಿಟೇಷನ್ ಅನ್ನ ನಾವು ಮಾಡೋಣ. ಬೊಮ್ಮಾಯಿ ಅವರಿಗೆ ನಾನು ವಿನಂತಿ ಮಾಡ್ತೀನಿ, ಒಂದು ವರ್ಷದ ನಂತರ ಇದನ್ನು ನೀವು ಅಸೆಸ್ಮೆಂಟ್ ಮಾಡಲಿಕ್ಕೆ ಒಂದು ಟೀಮ್ ಮಾಡ್ರಿ. ನಾವಿಬ್ಬರು ಸೇರಿ ಎಲ್ಲಿದ್ದರೆ ಅನುದಾನವನ್ನು ತಂದು ಆ ಕ್ಷೇತ್ರಕ್ಕೆ ವಿಶೇಷವಾದಂಥ ಅನುದಾನವನ್ನು ಕೊಡೋಣ ಅನ್ನುವಂಥ ಮಾತನ್ನು ಹೇಳ್ತಾ, ಈ ಒಂದು ದೊಡ್ಡ ಪ್ರಮಾಣದಲ್ಲಿ ಗೆಲ್ಲಿಸಿ ಮತ್ತು ಜನ ನಿಮ್ಮನ್ನು ಗೆಲ್ಲಿಸಿದ್ದಾರೆ, ಬೊಮ್ಮಾಯಿಯವರು ಪರಿಶ್ರಮ ಪಟ್ಟಿದ್ದಾರೆ, ಸಹಾಯ ಮಾಡಿದ್ದಾರೆ. ಎಲ್ಲ ಆದ ನಂತರ ಇವತ್ತು
ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರಿಗೆ, ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರಿಗೆ.
ನಮ್ಮ ಶಕ್ತಿ ಏನಪ್ಪಾ ಅಂತಂದ್ರೆ ನೀವೆಲ್ಲರೂ ಕೂಡ ನಮ್ಮ ಶಕ್ತಿ ಅಂತ ನಾನು ಈ ಸಂದರ್ಭ ಹೇಳಬೇಕು. ನಾನು ಇನ್ನೊಮ್ಮೆ ಮಾತಾಡ್ತೇನೆ. ನಮ್ಮ ನಾಯಕರಾದಂತಹ ಪ್ರಹ್ಲಾದ್ ಜೋಶಿ ಅವರಿಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟು ಪ್ರತಿಯೊಬ್ಬರಿಗೂ ನಾನೇ ಬಂದು ನೀವು ಕೂತಲ್ಲೇ ನಾನು ಸನ್ಮಾನವನ್ನು ಮಾಡ್ತೇನೆ. ಸನ್ಮಾನ್ಯ ಜೋಶಿಯವರು ಒಂದು 5 ಜನ ಇಲ್ಲಿ ಮುಂದೆ. ಎರಡನೇದಾಗಿ, ಅವತ್ತು ನಮ್ಮ ಪಕ್ಷ ಇಷ್ಟೇ ಜನಪ್ರಿಯ ಇದ್ರೂ ಕೂಡ ನಮ್ಮ ದೊಡ್ಡ ಸಂಖ್ಯೆ ಅವತ್ತು ಬರಲಿಲ್ಲ. ಯಾಕಂದ್ರೆ ನಮ್ಮಲ್ಲಿ ಘಟಾನುಘಟಿ ನಾಯಕರು ಇದ್ದಾರೆ ಅಂತ ತಮ್ಮಷ್ಟಕ್ಕೆ ತಾವ ನಾಯಕರು ಬಹಳ ದೊಡ್ಡ ಸಂಘಟನೆಯನ್ನ ಮಾಡಿದ್ರು ಅವ್ರು. ಹಿಂಗಾಗಿ ನಮ್ಗೆ ಹೆಚ್ಚಿನ ಸಂಖ್ಯೆ ಬರಲಿಲ್ಲ. 1 2 5 1 2 4 ಅಂತ ಅಂದ್ರೆ ಒಂದಿದ್ದದ್ದು ಎರಡು ಮಾಡೋದು, ಎರಡು ಇದ್ದದ್ದು ನಾಲ್ಕು ಮಾಡೋದು, ಒಂದಿದ್ದದ್ದು ಎರಡು ಮಾಡೋದು, ಎರಡು ಇದ್ದದ್ದು ನಾಲ್ಕು ಮಾಡೋದ್ರಾಗ ಬಹಳ ಎಕ್ಸ್ಪರ್ಟ್ ಅದಾರ ಕೆಲವರು. ಅವ್ರಿಗೆ ಅಖಂಡ ಏಕತೆ, ಒಗ್ಗಟ್ಟು ಈ ಶಬ್ದಗಳು ಅವ್ರಿಗೆ ಲೈಕ್ ಆಗುದು. ನಿನ್ನೆ ಅವರು ಕೂಡ ನಾವು 3ನೇ ತಾರೀಕು ಇಟ್ಕೊಂಡ್ಕೊಳ್ಳ, ಅವರು 2ನೇ ತಾರೀಕು ಗಡಬಡ್ನಾಗ ಒಂದು ಸಮಾರಂಭ ಮಾಡಿದ್ರು. ಹೆಂಗ್ ಮಾಡಿದ್ರು ಅಂತಂದ್ರೆ ಇದ್ದವ್ರನ್ನ ಇಲ್ದವ್ರಿಗೆ ಎಲ್ಲರೂ ಕೂಡಿ ಮನೆ ಹಾಕ್ಬಿಟ್ರು. ಮೆಂಬರ್ ಆಯ್ಕೆ ಆಗಿರ್ಲಿ ಆಗದೆ ಇರ್ಲಿ, ಏನ್ ಮುತ್ತಣ್ಣ, ಶಿವಾನಂದ ಮ್ಯಾಗಿರಿ ಹೋಗಿದ್ರೆ ಅವನು ಒಂದು ಮನೆ ಹಾಕ್ಬಿಟ್ರು.